Silicon Cityಯಲ್ಲಿ Non Stop live band ಒಂದು ನಡೀತಾ ಇದೆ. ಕಾನೂನು ಬಾಹಿರವಾಗಿ live band ರನ್ನಿಂಗ್ ಆಗ್ತಾ ಇರುವಂತದ್ದು. ಯುವತಿಯರ ಮೇಲೆ ದುಡ್ಡು ಎರಚಿ ಮೋಜು ಮಸ್ತಿಯನ್ನ ಮಾಡ್ಲಾಗ್ತಾ ಇದೆ. ಈ ರೀತಿಯಾದಂತಹ ಪ್ರಕರಣಗಳು ಈ ಹಿಂದಿನ ದಿನಗಳಲ್ಲಿ ಸ್ವಲ್ಪ ಬ್ರೇಕ್ ಬಿದ್ದಿತ್ತು, ಮತ್ತೆ ಈಗ ಶುರುವಾಗಿದೆ. ಯುವತಿಯರ ಮೇಲೆ ದುಡ್ಡು ಎರಚಿ ಮೋಜು ಮಸ್ತಿಯನ್ನ ಮಾಡ್ಲಾಗ್ತಾ ಇದೆ. ಯಾವ್ದದು ಹಾಗಾದ್ರೆ ಆ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನೋದನ್ನ ಕೂಡ ತೋರಿಸ್ತೀವಿ. ಗೊತ್ತಿದ್ದು ಗೊತ್ತಿಲ್ಲದಂತಿದ್ದಾರೆ ಅಶೋಕನಗರ ಪೊಲೀಸರು. ಯಾವ ಕಾರಣಕ್ಕೆ ಅನ್ನೋದೇ ಇಲ್ಲಿ ಅನುಮಾನವನ್ನ ಹುಟ್ಟ ಹಾಕ್ತಾ ಇದೆ. ಬೆಂಗಳೂರಿನ ಟೋಪಾಜ್ live band ನಲ್ಲಿ ಮೋಜು ಮಸ್ತಿಯನ್ನ ಮಾಡ್ಲಾಗ್ತಾ ಇದೆ. ಅದು 24 ಅವರ್ಸ್ ಕೂಡ ಇಲ್ಲಿ ರನ್ನಿಂಗ್ ಇರುತ್ತಂತೆ. ಯುವತಿಯರ ಮೇಲೆ ದುಡ್ಡೆರ್ಚಿ ಮೋಜು ಮಸ್ತಿಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಯುವತಿಯರ ಮೇಲೆ ನೋಟು ತೂರೋ ಗ್ರಾಹಕರು ಇಲ್ಲಿ ಬರುವಂತವ್ರು. ನ್ಯೂಸ್ 18 ಅಲ್ಲಿ ನೋಟು ತೂರುವಂತ ದೃಶ್ಯಾವಳಿಯನ್ನ ಕೂಡ ತೋರಿಸ್ತೀವಿ. ಯಾಕೆಂದ್ರೆ ಅಲ್ಲಿ ಗ್ರಾಹಕರೊಬ್ಬರು ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡಿದ್ರು ನ್ಯೂಸ್ 18 ಕನ್ನಡಕ್ಕೆ. ಅದಾದ್ಮೇಲೆ ರೆಕಾರ್ಡ್ ಅನ್ನ ಮಾಡಿ ಕೊಟ್ಟಿದ್ದಾರೆ ವಿಡಿಯೋ ಒಂದನ್ನ ಅಲ್ಲಿ ಹೋಗುವಂತ ಗ್ರಾಹಕರು. ಇಲ್ಲಿ ಪ್ರತಿದಿನ ಕೂಡ 24 ಅವರ್ಸ್ ಈ ಒಂದು live band ನಡೆಯುತ್ತೆ ಅನ್ನೋದ್ರ ಬಗ್ಗೆ ಅವರು ದೃಶ್ಯಾವಳಿಯನ್ನ ಕೂಡ ಕಳಿಸ್ಕೊಟ್ಟಿದ್ದಾರೆ. ಕಳೆದ ವಾರವಷ್ಟೇ ರೆಕಾರ್ಡ್ ಮಾಡಿ ಕೊಟ್ಟಿರುವಂತ ವಿಡಿಯೋ ಇದು. ಸರ್ವಿಸ್ಗೆ ಮಾತ್ರ ಯುವತಿಯರನ್ನ ಬಳಕೆ ಮಾಡಬಹುದು ಅಂತ ಈಗ ಆಲ್ರೆಡಿ ಇರುವಂತದ್ದು ರೂಲ್ಸ್. ಆದ್ರೆ ಇಲ್ಲಿ ಸರ್ವಿಸ್ ಹೆಸರಲ್ಲಿ ನಡೀತಾ ಇದೆ ಡ್ಯಾನ್ಸು, ಮೋಜು ಮಸ್ತಿ. ಬೆಂಗಳೂರಿನಲ್ಲಿ ರೆಸಿಡೆನ್ಸಿ ರಸ್ತೆಯ ಟೋಪಾಸ್ live ಬ್ಯಾಂಡ್ಗೆ ಕಡಿವಾಣ ಹಾಕೋರೇ ಇಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಾ ಗೊತ್ತಿದ್ದು ಸುಮ್ನಿದಾರ ಪೊಲೀಸರು ಅನ್ನುವ ಪ್ರಶ್ನೆನೂ ಕೂಡ ಕಾಡ್ತಾ ಇರುವಂತದ್ದು. ಯಾಕೆಂದ್ರೆ 24 ಅವರ್ಸ್ ಓಪನ್ ಆಗಿರುತ್ತಂತೆ, ಆದ್ರೂ ಕೂಡ ಇದುವರೆಗೂ ಇದಕ್ಕೆ ಕಡಿವಾಣ ಹಾಕುವಂತ ಯತ್ನ ಮಾಡಲಾಗಿಲ್ಲ. ರೆಸಿಡೆನ್ಸಿ ರಸ್ತೆಯ ಟೋಪಾಸ್ live ಬ್ಯಾಂಡ್ಗೆ ಕಡಿವಾಣವೇ ಇಲ್ಲ. live band ನಲ್ಲಿ ಏನೇ ನಡೆದ್ರೂ ಕೂಡ ಕೇಳೋರೇ ಇಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಶೋಕನಗರ ಪೊಲೀಸರಿಗೆ ಹೋಗ್ತಾ ಇದೆಯಾ ಮಾಮೂಲಿ ಹಪ್ತಾ ಅನ್ನುವ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಯಾಕೆಂದ್ರೆ ಎಲ್ಲಿ ಏನೇ ಆದ್ರೂ ಕೂಡ ಪೊಲೀಸರಿಗೆ ಗೊತ್ತಿರುತ್ತೆ. ಅಂತದ್ರಲ್ಲಿ 24 ಅವರ್ಸ್ ನಡೆಯುವಂತ live band ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತ ಮಾಹಿತಿ ಇಲ್ವಾ ಹಾಗಾದ್ರೆ ಅಶೋಕನಗರ ಪೊಲೀಸರಿಗೆ ಅನ್ನುವ ಅನುಮಾನ ಹುಟ್ಟಾಗ್ತಾ ಇರುವಂತದ್ದು. ಇಷ್ಟೊಂದು ರಾಜಾರೋಷವಾಗಿ ಮಾಡ್ತಾರೆ ಅಂದ್ರೆ ಅಲ್ಲಿ ಪೊಲೀಸರ ಸಹಕಾರ ಇಲ್ಲದೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಾಮೂಲು ಹೋಗ್ತಾ ಇರುತ್ತೆ, ಅದಕ್ಕೆ ಸುಮ್ನಿರ್ತಾರೆ ಅಂತ ಅಲ್ಲಿನ ಜನ ಮಾತನಾಡ್ತಾ ಇರುವಂತದ್ದು. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಕಿರಣ್, ಇಲ್ಲಿ ಒಂದು ಟೈಮ್ ಫಿಕ್ಸ್ ಮಾಡಿರ್ತಾರೆ, ಟೈಮ್ band ಅನ್ನೋದಿರುತ್ತೆ. ಆದ್ರೆ ಅದರ ಜೊತೆ ಜೊತೆಗೆ ಇಂಥ ರೀತಿಯಲ್ಲಿ ಒಂದು ಕೆಲವೊಂದು ಕಾನೂನುಗಳನ್ನ ಕೂಡ ಅಳವಡಿಸಲಾಗಿದೆ. ಅದ್ಯಾವುದನ್ನು ಕೂಡ ಪಾಲಿಸ್ತೆ ಟೋಪಾಜ್ ಅನ್ನುವ ಒಂದು live band ಅಲ್ಲಿ ಬೇಕಾಬಿಟ್ಟಿಯಾಗಿ ಹಣವನ್ನ ತೂರಾಡೋದ್ರ ಜೊತೆಗೆ ಯುವತಿಯರನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇರುವಂತದ್ದು. ಯಾಕೆ ಅಶೋಕನಗರ ಪೊಲೀಸರು ಸುಮ್ಮನಿದ್ದಾರೆ ಅಂತ ಮಾಮೂಲು ಹೋಗ್ತಾ ಇದೆಯಾ ಅಲ್ಲಿಗೆ?
ಖಂಡಿತ ಪೃಥ್ವಿ, ಏನ್ ಬೆಂಗಳೂರಿನಲ್ಲಿ ಅದರಲ್ಲೂ ಸಹ live band ದಂಧೆ ಹೆಚ್ಚಾಗಿರ್ತಕ್ಕಂಥದ್ದು ಎಗ್ಗಿಲ್ಲದೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಏನು ಅಶೋಕ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ MG road, Brigade road, Residency ರೋಡ್ಗಳಲ್ಲಿ live ಬ್ಯಾಂಡ್ಗಳು ತಡರಾತ್ರಿವರೆಗೂ ಓಪನ್ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಯಾವುದೇ ರೀತಿ ಕಾನೂನು ಪಾಲನೆ ಮಾಡ್ತಾ ಇಲ್ಲ, ಕಾನೂನು ಉಲ್ಲಂಘಿಸಿ live band ಅನ್ನ ನಡೆಸ್ತಾ ಆಗ್ತಾ ಇದೆ. ಮುಖ್ಯವಾಗಿ ಏನ್ live band ನಡೆಸೋ ವೇಳೆ ಸಾಕಷ್ಟು ಕಾನೂನುಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಆ ಯುವತಿಯರಿಗೆ ಏನಿರುತ್ತೆ, ಡ್ರೆಸ್ ಕೋಡ್ ಇರುತ್ತೆ, ಆ ಡ್ರೆಸ್ ಕೋಡ್ ಅನ್ನ ಹಾಕ್ಬೇಕು, ಮತ್ತೆ ಯಾವುದೇ ಸರ್ವಿಸಿಗೆ ಮಾತ್ರ ಅವ್ರನ್ನ ಬಳಕೆ ಮಾಡ್ಕೊಬೇಕು ಅಂತ ಇರುತ್ತೆ. ಆದ್ರೆ ಇಲ್ಲಿ ಏನಂದ್ರೆ ಡ್ಯಾನ್ಸ್ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಅವರ ಮೇಲೆ ನೋಟನ್ನ ಎರಚ್ತಾ ಇರ್ತಕ್ಕಂಥದ್ದು, ನೋಟನ್ನ ಹೊಡಿತಾ ಇರ್ತಕ್ಕಂಥ ದೃಶ್ಯಗಳು ಈಗ ನ್ಯೂಸ್ 18ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಬೆಂಗಳೂರಿನ ರೆಸಿಡೆನ್ಸಿ ರಸ್ತೆಯಲ್ಲಿರ್ತಕ್ಕಂಥ ಟೋಪೋಸ್ live band ಏನಿದೆ ಇದು ತಡರಾತ್ರಿವರೆಗೂ ಸಹ ಚಾಲನೆಯಲ್ಲಿರುತ್ತೆ. ಇಲ್ಲಿ ಸಾಕಷ್ಟು ವರ್ಷಗಳಿಂದಲೂ ಸಹ ಇದೇ ರೀತಿ ನಡೀತಾ ಇರ್ತಕ್ಕಂಥದ್ದು. ಅಶೋಕ್ ನಗರ ಪೊಲೀಸರಿಗೆ ಹಫ್ತಾ ಹೋಗ್ತಾ ಇರೋದು ಹಿನ್ನೆಲೆಯಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋ ಆರೋಪ ಸಹ ಕೇಳಿ ಬಂದಿರತಕ್ಕಂಥದ್ದು. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅಲ್ಲಿ ಹೋಗಿರ್ತಕ್ಕಂಥ ಒಬ್ರು ಗ್ರಾಹಕರು ವಿಡಿಯೋ ಮಾಡ್ಕೊಂಡ್ಬಂದು ನ್ಯೂಸ್ 18ಗೆ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಆ ದೃಶ್ಯಗಳು ಸಹ ಕ್ಲೀನ್ ಆಗಿ ಕಾಣುತ್ತೆ. ಆ ನೋಟ್ಗಳನ್ನ ಗ್ರಾಹಕರೇನಿದ್ದಾರೆ ಯುವತಿಯರ ಮೇಲೆ ಹೊಡಿತಾ ಇರ್ತಕ್ಕಂಥ ದೃಶ್ಯ ಈಗ ಲಭ್ಯ ಆಗಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಆ ಗಿರೀಶ್ ಗೌಡ ಅಂತ ಏನ್ ಮಾಲೀಕ ಇದ್ದಾನೆ, ಈತ ಅಶೋಕ್ ನಗರ ಪೊಲೀಸರಿಗೆ ಬುಕ್ ಮಾಡ್ಕೊಂಡಿರೋದ್ರಿಂದ ಯಾವ ಪೊಲೀಸರು ಸಹ ಅಲ್ಲಿ ಹೋಗೋದಿಲ್ಲ. ತಡರಾತ್ರಿವರೆಗೂ ಸಹ live band ರನ್ನಿಂಗ್ ಇರುತ್ತೆ. ಆ live band ರನ್ನಿಂಗ್ ವೇಳೆ ಯಾವುದೇ ರೀತಿ ಕಾನೂನು ಉಲ್ಲಂಘನೆ ಮಾಡಿ ಅಲ್ಲಿ ಆ live band ನಡೆಸ್ತಾ ಇರ್ತಕ್ಕಂಥದ್ದು. ಅವರ ಯಾವುದೇ ಕಾರಣಕ್ಕೂ ಸಹ ದುಡ್ಡನ್ನ ಎರಚೋಗಿಲ್ಲ. ದುಡ್ಡು ಎರಚಿದ್ರೆ ಅವರನ್ನ ಅರೆಸ್ಟ್ ಮಾಡ್ಬೋದು, ಅಲ್ಲೇ ಹೋಗಿ ನಂತರ ಅವರನ್ನ ಮಾಲೀಕರನ್ನ ಲೈಸೆನ್ಸ್ ಕೂಡ ರದ್ದು ಮಾಡ್ಬೋದು live band. ಇದೆಲ್ಲ ನಡೀತಾ ಇದ್ರು ಸಹ ಅಶೋಕ್ ನಗರ ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ರೆ. ಇನ್ನೊಂದೆಡೆ CCB ಕೂಡ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಿತ್ತು. CCB ಯಾವುದೇ live band ತಡರಾತ್ರಿವರೆಗೂ ನಡೆಯೋದಾಗಿರ್ಬೋದು, ಈ ತರ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಮತ್ತೆ ಹಣವನ್ನ ಎರಚೋದಾಗಿರ್ಬೋದು, ದುಡ್ಡನ್ನ ಯುವತಿಯರ ಮೇಲೆ ಹೊಡೆಯೋದು ಎರಚೋದು ಮಾಡಿದ್ದೇ ಕಂಡು ಬಂದ್ರೆ CCB ಅವರು ಕೂಡ ಕ್ರಮ ಕೈಗೊಳ್ಬೋದು. CCB ಇತ್ತೀಚೆಗೆ ಹಲವು ರೈಡ್ಗಳನ್ನ ಮಾಡ್ತಾ ಇದೆ. ಆದ್ರೆ ಇಂತಹ ರೈಡ್ಗಳು, ಇಂತಹ ನಡೀತಾ ಇರೋ ನೋಟನ್ನ ರಾಜೋರಾಜವಾಗಿ ಮೋಜು ಮಸ್ತಿಗಾಗಿ ಎರಚ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ.
ಓಕೆ ಕಿರಣ್.
ಆದ್ರೆ ಇದೇ ರೀತಿ ನಡೀತಾ ಇದ್ರು ಸಹ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಪೃಥ್ವಿ.